ಕುದಿಯುವ ನೀರಿನಲ್ಲಿ ದೋಸೆ ಹಿಟ್ಟನ್ನು ಹಾಕಿ ನೋಡಿ, ಹೋಟೆಲ್ನವರು ಕೂಡ ಈ ರಹಸ್ಯವನ್ನು ಹೇಳೋದಿಲ್ಲ. ಕೆಲವೊಮ್ಮೆ ದೋಸೆ ಹಿಟ್ಟು ಅನ್ನೋದು ಮಿಕ್ಕಿರುತ್ತೆ, ಅದು ಸ್ವಲ್ಪ ಸ್ವಲ್ಪ ಇರುತ್ತೆ. ಮನೆಗೆ ಯಾರಾದರೂ ನೆಂಟರು ಬಂದುಬಿಡ್ತಾರೆ ಅಥವಾ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಈ ಒಂದು ಅಥವಾ ಎರಡೇ ಎರಡು ಸೋಟು ದೋಸೆ ಹಿಟ್ಟು ಮಿಕ್ಕಿದೆ, ಇದರಿಂದೆಲ್ಲ ರೊಟ್ಟೆ ತುಂಬಿಸೋ ಅಂಥ ಒಂದು ಟೇಸ್ಟಿಯಾದ ರೆಸಿಪಿಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಇನ್ನೇಕೆ ತಡ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಶ್ರೀಮತಿಯರೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಗ್ಯಾಸ್ ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ನಂತರ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಈಗ ಈ ಬಾಣಲೆಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರು ಕುದಿ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಮನೆಯಲ್ಲಿ ಮಿಕ್ಕಿರುವಂಥ ದೋಸೆ ಹಿಟ್ಟಿದ್ರೆ ನೋಡಿ, ಈ ರೀತಿ ಒಂದು ಸೌಟು ಅಥವಾ ಎರಡು ಸೌಟು ಆಗುವಷ್ಟು ದೋಸೆ ಹಿಟ್ಟಿದ್ರೆ ಈ ಕುದಿಯೋ ನೀರಿಗೆ ಹಾಕ್ಬಿಡಿ. ಇದನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ಇದು ಮಿಶ್ರಣ ಮಾಡ್ತಾ ಮಾಡ್ತಾ ಗಟ್ಟಿ ಹದಕ್ಕೆ ಬರ್ತಾ ಇದೆ ಅಲ್ವಾ? ನೋಡಿ, ಈ ಥರ ಹದಕ್ಕೆ ಬಂದಿದೆ. ಇವಾಗ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಶ್ರಣ ಮಾಡ್ತೀನಿ. ನೋಡಿ, ಇದು ಒಂದು ರೀತಿ ಹದಕ್ಕೆ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬರ್ತಾ ಇದೆ. ಸ್ವಲ್ಪ ತೆಳು ಇದೆ ಅಂತ ಅನಿಸಿದರೆ ಮತ್ತೊಂದು ಸಲ ಇನ್ನೂ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಶ್ರಣ ಮಾಡ್ಕೊಳ್ಬಹುದು. ನೋಡಿ, ನಾನು ಇದನ್ನು ಮಿಶ್ರಣ ಮಾಡ್ತಾ ಇದ್ದೀನಿ. ಸ್ವಲ್ಪ ಇದು ತೆಳು ಅನಿಸ್ತು, ಮತ್ತೊಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಈಗ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ಕೆಳಗೆ ಇಳಿಸ್ಕೊಂಬಿಡೋಣ. ನೋಡಿ, ಇವಾಗ ಇದು ಸ್ವಲ್ಪ ಬಿಸಿ ಬಿಸಿನೇ ಇದೆ, ಸ್ವಲ್ಪ ತಣ್ಣಗಾಗಬೇಕು, ಒಂಚೂರಾದರೂ ಆರಬೇಕಾಗತ್ತೆ. ಒಂದು ಈ ರೀತಿಯ ಒಂದು ತಟ್ಟೆ ತಗೊಂಡು ಅದಕ್ಕೆ ನಾನು ಮಿಶ್ರಣ ಮಾಡ್ಕೊಂಡಿರೋವಂಥ, ಸಿದ್ಧ ಮಾಡ್ಕೊಂಡಿರೋವಂಥ ಈ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಮುದ್ದೆ ಮುದ್ದೆ ಥರ ಹದಕ್ಕೆ ಬಂದಿದೆ ಅಂತ ನೀವೇ ನೋಡಬಹುದು. ಇವಾಗ ಈ ಒಂದು ಹಿಟ್ಟಿನ ಜೊತೆಗೆ ಸಣ್ಣಕ್ಕೆ ಹಚ್ಕೊಂಡಿರುವಂಥ ಈರುಳ್ಳಿ, ಸಣ್ಣಕ್ಕೆ ಹಚ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ, ತುರ್ಕೊಂಡಿರುವಂಥ ಕ್ಯಾರೆಟನ್ನು ಹಾಕಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಡ ಅಂತಂದರೆ ಬೇಕಿದ್ರೆ ನೀವು ಇದಕ್ಕೆ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಕೂಡ ಹಾಕೋಬಹುದು. ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಬೇಕಿದ್ದರೂ ಹಾಕ್ಕೊಳ್ಬಹುದು. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ಈರುಳ್ಳಿ, ಕ್ಯಾರೆಟ್, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾದ್ಕೊಂಡ್ರೆ ನೋಡಿ ಈ ಒಂದು ರೀತಿಯಲ್ಲಿ ಸಿದ್ಧ ಆಗುತ್ತೆ. ಇದರಿಂದ ಎರಡು ಥರದ ರೆಸಿಪಿಗಳನ್ನು ಮಾಡಬಹುದು. ಯಾವ ಥರ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ನೋಡಿ, ಇದು ಎಣ್ಣೆ ಕವರು ಕಟ್ ಮಾಡಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕವರ್ ಇದ್ದರೆ ನಾವು ಈ ಥರ ರಿಯೂಸ್ ಮಾಡ್ಕೋಬೋದು. ಕೈನ ಸ್ವಲ್ಪ ತೇವ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಕೈಯನ್ನು ಒಂಚೂರು ಡಿಪ್ ಮಾಡ್ಕೋಬೇಕಾಗತ್ತೆ, ಆವಾಗ ಕೈಗೆ ಅಂಟೋದಿಲ್ಲ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನಂತರ ಮೇಲಿಂದ ನೋಡಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಇದು ಸಿದ್ಧ ಆಗಿದೆ ನೋಡಿ. ನೆಕ್ಸ್ಟ್ ಏನು ಮಾಡೋದು ಅಂತೇಳಿ ನೋಡೋಣ ಬನ್ನಿ. ಎರಡು ಥರ ರೆಸಿಪಿಯನ್ನು ಮಾಡ್ತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಒಂದು ತವಾನ ಕಾಯೋದಕ್ಕೆ ಅಂತೇಳಿ ಸ್ಟವ್ ಮೇಲೆ ಇಟ್ಟು ನಂತರ ನೋಡಿ ಇದನ್ನು ತವಾ ಮೇಲೆ ಹಾಕಬೇಕಾಗುತ್ತೆ. ನೀವು ಬೇಕಿದ್ರೆ ತುಪ್ಪ ಬೇಕಿದ್ರೂ ಬಳಸಬಹುದು, ಇಲ್ಲಾಂದರೆ ಎಣ್ಣೆ ಬೇಕಿದ್ರೂ ಬಳಸಬಹುದು. ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕಬೇಕಾಗತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಒಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸಬೇಕಾಗತ್ತೆ. ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ನಂತರ ಇನ್ನೊಂದು ಕಡೆ ಕೂಡ ಟರ್ನ್ ಮಾಡಿ ಮುಚ್ಚಳ ಮುಚ್ಚಿ ಮತ್ತೆ ಆ ಕಡೆನೂ ಕೂಡ 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಎಣ್ಣೆ ಎಲ್ಲ ಬೇಡ ಅಂತನ್ನೋರು ಈ ವಿಧಾನದಲ್ಲಿ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬಹುದು. ನೋಡಿ, ಇವಾಗ ಇನ್ನೊಂದು ಕಡೆ ಕೂಡ ಚೆನ್ನಾಗಿ ಬೇಯಿಸಿದ್ದಾಗಿದೆ. ಈ ಒಂದು ರೆಸಿಪಿ ಇವಾಗ ರೆಡಿಯಾಗಿದೆ. ಇದನ್ನು ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬಾ ಇಷ್ಟ ಆಗುತ್ತೆ. ಒಂದು ರೀತಿಯ ಕಟ್ಲೆಟ್ ಥರ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಯಿತು ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಅದ್ರ ಜೊತೆಗೆ ಈ ಒಂದು ರೆಸಿಪಿ ಹೇಗಿರುತ್ತೆ ಅಂದರೆ ಮೇಲಿಂದ ಕ್ರಂಚಿ ಕ್ರಂಚಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಸಂಜೆ ಟೈಮಲ್ಲಿ ಟೀ ಟೈಮ್ ಅಥವಾ ಕಾಫಿ ಟೈಮಲ್ಲಿ ಇದನ್ನು ಸ್ನ್ಯಾಕ್ಸ್ ಆಗಿ ತಿನ್ನಬಹುದು. ತುಂಬಾ ರುಚಿಯಾಗಿರುತ್ತೆ ಈ ಒಂದು ರೆಸಿಪಿ. ಟೊಮೆಟೊ ಸಾಸ್ ಜೊತೆಗೆ ಗ್ರೀನ್ ಚಟ್ನಿ ಜೊತೆಗೆ ತುಂಬಾ ರುಚಿಕರವಾಗಿರುತ್ತೆ. ನೀವು ಕೂಡ ತಪ್ಪದೆ ಈ ಮೊದಲನೇ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗಿದ್ರೆ ಎರಡನೇ ರೆಸಿಪಿ ನೋಡೋಣ ಬನ್ನಿ. ಈಗಾಗಲೇ ಸಿದ್ಧ ಮಾಡ್ಕೊಂಡಿದ್ದೀವಲ್ಲ, ಮಿಕ್ಕಿರುವಂತಹ ದೋಸೆ ಹಿಟ್ಟಿನಿಂದ ಮನೆ ಮಂದಿ ಎಲ್ಲ ಹೊಟ್ಟೆ ತುಂಬುವಷ್ಟು ತಿನ್ನಬಹುದು ಅಂತೇಳಿ ನಾನು ವಿಡಿಯೋ ಪ್ರಾರಂಭದಲ್ಲೇ ಹೇಳಿದ್ದೆ. ನೋಡಿ, ಸ್ವಲ್ಪ ಭಾಗನ ಬಳಸಿ ನಾನು ಕಟ್ಲೆಟನ್ನು ಮಾಡಿದೆ. ಈಗ ಇನ್ನೊಂದು ಸ್ವಲ್ಪ ಭಾಗವನ್ನು ಬಳಸಿ ನೋಡಿ, ಕೈಯನ್ನು ಸ್ವಲ್ಪ ಎಣ್ಣೆ ಮಾಡ್ಕೋಬೇಕಾಗತ್ತೆ. ನಂತರ ಎಣ್ಣೆ ಹಚ್ಕೊಂಡು ಈ ರೀತಿ ರೌಂಡಾಗಿ ಮಾಡಿಕೊಂಡು ಪ್ರೆಸ್ ಮಾಡಿ ಮಧ್ಯದಲ್ಲಿ ಚಿಕ್ಕದಾಗಿ ಒಂದು ಹೋಲನ್ನು ಮಾಡಿದ್ದೀನಿ. ಇವಾಗ ಚುರ್ಚುರೆ ನೋಡಿ ಈ ರೀತಿ ಉಂಡೆಗಳನ್ನಾಗಿ ತಗೊಂಡು ಮಧ್ಯದಲ್ಲಿ ಈ ರೀತಿ ಪ್ರೆಸ್ ಮಾಡಿ ಚಿಕ್ಕದಾಗಿ ಒಂದು ಹೋಲನ್ನು ಮಾಡ್ಕೊಂಡಿದ್ದೀನಿ. ವಡೆ, ತೂತೊಡೆ ಆಕಾರಕ್ಕೆ ಇದನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಕೂಡ ಸಿದ್ಧ ಮಾಡ್ಕೊಂಡಿದ್ದಾಗಿದೆ. ಸ್ಟವನ್ನು ಹಚ್ಚಿ ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೆ. ಈಗ ಒಂದೊಂದನ್ನೇ ಎಣ್ಣೆಗೆ ಹಾಕಿ ನೋಡಿ ಕರಿಬೇಕಾಗತ್ತೆ. ಒಂದೆರಡು ನಿಮಿಷದಲ್ಲಿ ಒಂದು ಕಡೆ ಬೇಯುತ್ತೆ, ಮತ್ತೊಂದು ಕಡೆ ಟರ್ನ್ ಮಾಡಿ ಇನ್ನೊಂದು ಕಡೆ 2 ನಿಮಿಷದಲ್ಲಿ ಪಟಾಪಟ್ ಅಂತೇಳಿ ಬೇಯಿಸ್ಕೊಳ್ಬಹುದು. ನೋಡಿ, ಡೀಪ್ ಫ್ರೈ ಮಾಡಿದರೆ ಆಯಿಲ್ನಲ್ಲಿ ಇದು ತುಂಬ ರುಚಿಕರವಾಗಿರುತ್ತೆ. ಮತ್ತು ಮಿಕ್ಕಿರೋಂಥ ಒಂದೆರಡು ಸೌಟ್ ದೋಸೆ ಹಿಟ್ಟಿನಿಂದ ಈ ರೀತಿ ಮನೆ ಮಂದಿ ಎಲ್ಲ ತಿನ್ನೋ ರೀತಿ ರೆಸಿಪಿಗಳನ್ನು ಮಾಡ್ಕೋಬಹುದು ಅಂದರೆ ಯಾಕೆ ಬಿಡಬೇಕಲ್ವ? ತುಂಬ ರುಚಿಯಾಗಿರುತ್ತೆ. ಯಾವ ಹೋಟೆಲ್ನವರು ಕೂಡ ಈ ಒಂದು ಸೀಕ್ರೆಟನ್ನು ಹೇಳೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಒಂದು ರೆಸಿಪಿ. ಖಂಡಿತ ಟ್ರೈ ಮಾಡಿ ನೋಡಿ. ಮೇಲಿಂದ ನೋಡಿ ಕ್ರಂಚಿ ಕ್ರಂಚಿಯಾಗಿ, ಒಳಗಡೆ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಮಿಕ್ಕಿರುವ ದೋಸೆ ಹಿಟ್ಟಿನಿಂದ ತೂತು ವಡೆಯನ್ನು ಮಾಡ್ಕೊಳ್ಬಹುದು. ವಿಡಿಯೋ ಇನ್ನೂ ಮುಗ್ದಿಲ್ಲ, ಮುಂದೆ ನಮ್ಮ ಶ್ರೀಮತಿಯರಿಗೆ ಇನ್ನಷ್ಟು ಉಪಯೋಗ ಆಗುವಂತಹ ಇನ್ನಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಒಂದೇ ಒಂದು ಸೌಟ್ ದೋಸೆ ಇಟ್ಟಿದ್ರೆ ಎಷ್ಟೆಲ್ಲ ವಡೆಗಳು, ಕಟ್ಲೆಟ್ಗಳು ಸಿದ್ಧ ಆಗಿಬಿಡ್ತು. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡೋದಕ್ಕೂ ಕೂಡ ಯಮ್ಮಿ, ತಿನ್ನೋದಕ್ಕೂ ಕೂಡ ಟೇಸ್ಟಿ. ನೀವು ಕೂಡ ತಪ್ಪದೆ ಟ್ರೈ ಮಾಡಿ. ಮುಂದಿನ ಟಿಪ್, ಸಾಮಾನ್ಯವಾಗಿ ಮನೆಯಲ್ಲಿ ಕತ್ರಿಗಳನ್ನ ಬಳಸ್ತಿರ್ತೀವಿ, ಮೊಂಡಾಗ್ಬಿಟ್ಟಿರುತ್ತೆ, ಶಾರ್ಪ್ ಇಲ್ಲ ಅಂತಂದಾಗ ಈ ರೀತಿ ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪನ್ನು ತಗೊಂಡು ಅದರಲ್ಲಿ ಕತ್ರಿನ ಈ ರೀತಿ ಒಳಗಡೆ ಹಾಕಿ ಹಾಗೆ ಬಿಡೋದಲ್ಲ, ಈ ರೀತಿ ನೋಡಿ ಕಟ್ ಮಾಡಬೇಕಾಗತ್ತೆ. ಈ ಕತ್ರಿಗೆ ಮಧ್ಯಭಾಗದಲ್ಲಿ ಕಲ್ಲುಪ್ಪು ಸಿಗೋದ್ರಿಂದ ಕತ್ರಿ ಹರಿತ ಮಾಡೋದಕ್ಕೆ, ಶಾರ್ಪ್ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ತುಂಬಾ ಶಾರ್ಪ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಶಾರ್ಪ್ ಆಗಿದೆ ಕತ್ರಿ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಮುಂದಿನ ಟಿಪ್, ಸಾಮಾನ್ಯವಾಗಿ ಮನೆಗೆ ನಾವು ಸಾಕಷ್ಟು ಪದಾರ್ಥಗಳನ್ನು ತರ್ತಾ ಇರ್ತೀವಿ. ಈ ರೀತಿ ಪಾಕೆಟ್ ಓಪನ್ ಮಾಡಿ ಇಟ್ಬಿಟ್ರೆ ಬೇಗನೆ ಹಾಳಾಗ್ಬಿಡತ್ತೆ. ಆ ರೀತಿ ಆಗಬಾರ್ದು ಅಂತ ಅಂದರೆ ಈಸಿಯಾಗಿ ಇದನ್ನು ಮತ್ತೆ ನಾವು ಸೀಲ್ ಮಾಡ್ಬೋದು. ಯಾವ ಥರ ಇದನ್ನು ಸೀಲ್ ಮಾಡೋದು ಅಂದರೆ ನೋಡಿ, ಈ ರೀತಿ ಪಾಕೆಟನ್ನು ಮಡಚ್ಬಿಟ್ಟು ಒಂದೇ ಒಂದು ಸತಿ ಈ ರೀತಿ ಐರನ್ ಬಾಕ್ಸನ್ನು ಹೀಟ್ ಮಾಡಿದ ನಂತರ, ಯೂಶ್ವಲಿ ನಾವು ಐರನ್ ಮಾಡ್ತಿರ್ತೀವಿ ಅಲ್ವಾ, ಬಿಸಿ ಇರುತ್ತೆ ಬಟ್ಟೆ ಎಲ್ಲ ಐರನ್ ಮಾಡಿದ ನಂತರ, ಆ ಬಿಸಿ ಇದ್ದರೆ ಸಾಕಾಗುತ್ತೆ. ಎಂಡಲ್ಲಿ ಬಟ್ಟೆಗಳನ್ನೆಲ್ಲ ಐರನ್ ಮಾಡಿದ್ದೆಲ್ಲ ಆದಮೇಲೆ ಈ ರೀತಿ ಪಾಕೆಟನ್ನು ಮಡಚಿಟ್ಟು ಅದ್ರ ಮೇಲೆ ಒಂದು ಪೇಪರನ್ನು ಇಟ್ಬಿಟ್ಟು ಈ ರೀತಿ ಐರನ್ ಬಾಕ್ಸಿಂದ ಒಂದೆರಡು ಸತಿ ಹೀಗೆ ಉಜ್ಜಿದ್ರೆ ಸಾಕು. ನಾವೆಲ್ಲಿ ಐರನ್ ಬಾಕ್ಸ್ ಇಟ್ಟಿರ್ತೀವಲ್ಲ ಅಷ್ಟಕ್ಕೂ ನೋಡಿ ಕ್ಲೋಸ್ ಆಗಿಬಿಡತ್ತೆ. ಪಾಕೆಟ್ ಅನ್ನೋದು ಒಂಚೂರು ಓಪನ್ ಆಗಲ್ಲ, ಒಂಚೂರು ಕೂಡ ಗಾಳಿ ಆಡಲ್ಲ, ಪದಾರ್ಥ ಕೂಡ ಹಾಳಾಗೋದಿಲ್ಲ. ಈ ರೀತಿ ನಾವು ಓಪನ್ ಮಾಡಿರುವಂಥ ಕವರ್ಗಳನ್ನ ಈ ಒಂದು ಸಿಂಪಲ್ ಮೆಥಡನ್ನು ಯೂಸ್ ಮಾಡಿದರೆ ನಾವು ಈಸಿಯಾಗಿ ಯಾವುದೇ ರೀತಿಯ ಖರ್ಚನ್ನು ಮಾಡದೆ ನಾವು ಹಣವನ್ನು ಉಳಿಸ್ಕೋಬಹುದು. ಮತ್ತು ಈ ರೀತಿ ಪಾಕೆಟ್ಗಳನ್ನು ಕೂಡ ನಾವು ಸೀಲ್ ಮಾಡ್ಬೋದು ನೋಡಿ, ಅಂದರೆ ಈ ರೀತಿ ಕ್ಲೋಸ್ ಮಾಡಿಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ವಿಧಾನ ನಿಮಗೆ ಇಷ್ಟ ಆಯಿತಾ ಈ ಒಂದು ಟಿಪ್? ಹಾಗಿದ್ರೆ ಒಂದು ಲೈಕನ್ನು ನೀಡಿ ಮತ್ತು ಶೇರ್ ಕೂಡ ಮಾಡಿ ಇವತ್ತಿನ ವಿಡಿಯೋನ ತಪ್ಪದೆ. ಮುಂದಿನ ಟಿಪ್, ಈ ರೀತಿಯ ಪೇಸ್ಟ್ಗಳು ಖಾಲಿ ಆದಮೇಲೆ ನಾವೇನು ಮಾಡ್ತೀವಿ ಹೇಳಿ, ಈ ಒಂದು ಪೇಸ್ಟ್ನ ಕವರ್ ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡ್ಬಿಡ್ತೀವಿ. ಈ ರೀತಿ ಬಿಸಾಡೋ ಬದಲಿಗೆ ನೋಡಿ, ಈ ರೀತಿ ಕೊನೆಯಲ್ಲಿ ಕಟ್ ಮಾಡಿಕೊಂಡು ಈ ಕೊನೆ ಭಾಗ ಇರುತ್ತಲ್ವಾ, ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ ಬುಕ್ಗಳನ್ನ ಓದ್ತಾ ಇರ್ತೀವಿ ಅಥವಾ ಡೈರಿ ಬರೀತಿರ್ತೀವಿ, ಎಲ್ಲಂದ್ರಲ್ಲಿ ನಿಲ್ಲಿಸ್ಬಿಟ್ಟಿರ್ತೀವಿ. ನಮಗೆ ಮತ್ತೆ ಹುಡುಕ್ಬೇಕು ಅಂದರೆ ಕಷ್ಟ ಆಗುತ್ತೆ, ಎಲ್ಲಿಗೆ ಓದಿದ್ದೆ ಎಲ್ಲಿಗೆ ನಿಲ್ಲಿಸಿದ್ದೆ ಅಂತೇಳಿ. ಈ ರೀತಿಯ ಒಂದು ಪೇಸ್ಟ್ನ ಕೊನೆಯ ಭಾಗವನ್ನು ಕಟ್ ಮಾಡ್ಕೊಳ್ಳೋದ್ರಿಂದ, ಅಂದರೆ ಖಾಲಿಯಾಗಿರುವಂಥ ಪೇಸ್ಟ್ನ ಈ ಒಂದು ಕವರ್ನ ಕೊನೆ ಭಾಗನ ಈ ರೀತಿ ಕಟ್ ಮಾಡಿ ಬುಕ್ನ ಪೇಜ್ನ ಹಾಳೆಯ ಒಂದು ಭಾಗಕ್ಕೆ ಈ ರೀತಿ ಹಾಕ್ಬಿಟ್ರೆ ಈಸಿಯಾಗಿ ನಾವು ಎಲ್ಲಿ ಓದಿ ಮುಗಿಸಿರ್ತೀವೋ ಎಲ್ಲಿ ಬರೆದು ಇಟ್ಟಿರ್ತೀವೋ ಈಸಿಯಾಗಿ ನಾವು ಅಲ್ಲಿಂದನೇ ಶುರು ಮಾಡಬಹುದು. ಮುಂದಿನ ಟಿಪ್, ಸಾಮಾನ್ಯವಾಗಿ ನಾವು ಹೆಣ್ಮಕ್ಳು ಈ ರೀತಿಯ ರಿಬ್ಬನ್ಗಳನ್ನ ತಗೊಳ್ತಾನೆ ಇರ್ತೀವಿ, ಆದರೆ ಎಲ್ಲಂದ್ರಲ್ಲಿ ಹಾಕ್ಬಿಡ್ತೀವಿ, ಬೇಕು ಅಂತಂದಾಗ ಕೈಗೆ ಸಿಗೋದೇ ಇಲ್ಲ. ಆ ಥರ ಆಗಬಾರ್ದು ಅಂದರೆ ಈ ರೀತಿಯ ಹೇರ್ ಬ್ಯಾಂಡ್ಗಳನ್ನ ನೋಡಿ, ಒಂದು ಸೇಫ್ಟಿ ಪಿನ್ನನ್ನು ತಗೊಳ್ಳಿ. ಆ ಸೇಫ್ಟಿ ಪಿನ್ನಿಗೆ ಈ ರೀತಿ ಎಲ್ಲವನ್ನ ಹಾಕಿ ಈ ರೀತಿ ಪಿನ್ ಮಾಡಿ ಇಟ್ಬಿಟ್ರೆ ಎಲ್ಲ ಕೂಡ ಒಂದೇ ಕಡೆನೇ ಇರುತ್ತೆ, ಮತ್ತು ನಮ್ಗೆ ಬೇಕಾದಾಗ ಒಂದೊಂದನ್ನೇ ತಗೊಂಡು ಬಳಸ್ಕೋಬಹುದು. ಮತ್ತು ಇದನ್ನು ನಾವು ಬ್ಯಾಗಲ್ಲಿ ಕೂಡ ಹಾಕ್ಕೊಂಡು ಈಸಿಯಾಗಿ ಕ್ಯಾರಿ ಮಾಡಬಹುದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಮರೀದೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಟಿಪ್ ಇದೆ ನೋಡಿ, ಕ್ಯಾರೆಟನ್ನು ತುರಿತಾ ಇರ್ತೀವಿ ಅಲ್ವಾ, ಈ ರೀತಿ ತುರಿಬೇಕಾದ್ರೆ ಮುಂಭಾಗ ಏನೋ ತುರಿದ್ಬಿಡ್ತೀವಿ, ಆದರೆ ಹಿಂಭಾಗ ಕ್ಯಾರೆಟ್ ಹತ್ರ ಬಂತು ಅನ್ನೋವಾಗ ಎಷ್ಟೋ ಬಾರಿ ಕೈಗೆ ನಾವು ಗಾಯ ಮಾಡ್ಕೊಳ್ತೀವಿ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಕ್ಯಾರೆಟನ್ನು ತುರಿಬೇಕಾದ್ರೆ ಈ ರೀತಿ ಕ್ಯಾರೆಟ್ನ ಕೊನೆ ಭಾಗ ಸ್ವಲ್ಪ ಇದೆ, ಇನ್ನು ಒಂದು ಅರ್ಧ ಭಾಗ ಇದೆ ಅನ್ನೋವಾಗಲೇ ತಗೊಳ್ಳಿ. ತಗೊಂಡು ಈ ರೀತಿ ಶಾರ್ಕ್ ಸ್ಪೂನನ್ನು ಚುಚ್ಬಿಡಿ ಕ್ಯಾರೆಟ್ನ ಹಿಂಭಾಗಕ್ಕೆ. ಚುಚ್ಬಿಟ್ಟು ನಂತರ ತುರಿದು ನೋಡಿ, ಈಸಿಯಾಗಿ ತುರಿಬಹುದು, ಕೈಗೂ ಕೂಡ ಒಂಚೂರು ಗಾಯ ಆಗೋದಿಲ್ಲ, ಅದನ್ನು ತಪ್ಪಿಸಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ, ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ರಿಗೂ ಉಪಯೋಗ ಆಗುವಂತಹ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್, ಎಲ್ರಿಗೂ ಶುಭವಾಗಲಿ. Thank you all, ಧನ್ಯವಾದಗಳು.